ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ವೃಷಭ ರಾಶಿಯವರ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳೋಣ. ವೃಷಭ ರಾಶಿಯವರ ಜನವರಿ ತಿಂಗಳ ಭವಿಷ್ಯ ನೋಡೋದಾದರೆ, ಯೋಜಿತ ಕಾರ್ಯಗಳಲ್ಲಿ ಪ್ರಗತಿ ಇರುತ್ತೆ. ಆರೋಗ್ಯದ ಕಡೆ ಎಚ್ಚರ ಅಗತ್ಯ. ಹಣಕಾಸಿನ ವ್ಯವಹಾರ ಜೋಪಾನ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ದೇಹ ಹಾಗೂ ಮನಸ್ಸುಗಳ ಒಳಿತಿಗಾಗಿ ಸುಬ್ರಹ್ಮಣ್ಯ ಆರಾಧನೆಯನ್ನು ನೀವು ಮಾಡಲೇಬೇಕಾಗುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಬಂಧುಗಳಿಂದ ಅನುಕೂಲ ಆಗುತ್ತೆ, ಸಹಾಯನೂ ದೊರೆಯುತ್ತೆ. ಹಣಕಾಸಿನ ಮುಗ್ಗಟ್ಟು ಕಾಡುತ್ತೆ. ಸಾಧಾರಣವಾಗಿ ಗೃಹಿಣಿಯರಿಗೆ ನೆಮ್ಮದಿಯ ಜೀವನ ಇರುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ಅಮೂಲ್ಯವಾದ ವಸ್ತುಗಳು ದೊರೆಯುತ್ತವೆ ನಿಮಗೆ. ಜಮೀನು ವಿವಾದದಲ್ಲಿ ಹಿನ್ನಡೆ ಆಗುತ್ತೆ. ಅಲ್ಲಿ ವ್ಯಾಪಾರಸ್ಥರಿಗೆ ಅನುಕೂಲ ಕಡಿಮೆ ಇದೆ. ಹಣಕಾಸಿನ ವ್ಯವಹಾರ ಉತ್ತಮವಾಗಿರುತ್ತೆ. ದ್ರವ್ಯ ಲಾಭ ಸಂಭವ. ಗೃಹಿಣಿಯರಿಗೆ ಉತ್ತಮ ಬಾಂಧವ್ಯ ಇರುತ್ತೆ. ಬಂಧು ಜನರಿಂದ ಉತ್ತಮ ಬೆಂಬಲ ಸಿಗುತ್ತೆ ನಿಮಗೆ. ವಿದ್ಯಾರ್ಥಿಗಳಿಂದಲೂ ಸಹ ಉತ್ತಮ ಸಾಧನೆ ಆಗುತ್ತೆ. ಒಟ್ಟಿನಲ್ಲಿ ಒಳ್ಳೆಯ ತಿಂಗಳು ನಿಮಗಿದು. ಏಪ್ರಿಲ್ ತಿಂಗಳ ಭವಿಷ್ಯ ಭವಿಷ್ಯ ನೋಡೋದಾದರೆ, ವ್ಯಾಪಾರಸ್ಥರಿಗೆ ಅನುಕೂಲ ಇಲ್ಲದಿದ್ದರೂ ಸಹ ದ್ರವ್ಯ ಲಾಭ ಆಗುತ್ತೆ. ಮನಸ್ಸಿನಲ್ಲಿ ಸದಾ ಉದ್ಯೋಗ ಕಾಣುತ್ತೆ. ಹೊಸ ಯೋಜನೆಗಳನ್ನ ಕೈಗೆತ್ತಿಕೊಳ್ಳದಿದ್ರೆ ಉತ್ತಮ. ಉದ್ಯೋಗಸ್ಥರಿಗೆ ಲಾಭದಾಯಕ ಆದಾಯ ಆಗುತ್ತೆ. ಗೃಹಿಣಿಯರಿಗೆ ಉತ್ತಮ ಆರೋಗ್ಯ ಇರುತ್ತೆ. ಹಣದ ಹರಿವು ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೂ ಸಹ ಉತ್ತಮ ಪ್ರಗತಿ ಇರುತ್ತೆ. ಈ ತಿಂಗಳಿನ ಭವಿಷ್ಯ ನೋಡೋದಾದರೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕಾದ್ರೆ ಹೆಚ್ಚು ಪರಿಶ್ರಮದಿಂದ ಕೆಲಸ ಮಾಡಲೇಬೇಕಾಗುತ್ತೆ. ಉದ್ಯೋಗಸ್ಥರಿಗೆ ಆತ್ಮಸ್ಥೈರ್ಯ ಹೆಚ್ಚಾಗುತ್ತೆ. ಗೃಹಿಣಿಯರಿಗೆ ಉತ್ತಮ ಹೊಂದಾಣಿಕೆ ಮತ್ತು ಆರೋಗ್ಯ ಇರುತ್ತೆ. ಹಣದ ಹರಿವು ಉತ್ತಮವಾಗಿರುತ್ತೆ. ಬಂಧು ಜನರಿಂದ ಅವಾಗ ಅವಾಗ ತೊಂದರೆ ತಪ್ಪೋದೇ ಇಲ್ಲ. ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ದೊರೆತವೆ. ವಿದೇಶಕ್ಕೆ ಹೋಗುವಂಥ ಅವಕಾಶಗಳೆಲ್ಲ ಬರ್ಬೋದು. ಧಾರ್ಮಿಕ ಸ್ಥಳಗಳಿಗೆ ತೆರಳುವ ಅವಕಾಶ ಮತ್ತು ದೈವತಾ ಸೇವೆ ಮಾಡ್ತಕ್ಕಂತಹ ಸೌಭಾಗ್ಯವೂ ಸಹ ದೊರೆಯುತ್ತೆ. ಜೂನ್ ತಿಂಗಳ ಭವಿಷ್ಯ ಹೇಳೋದಾದರೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಕಡಿಮೆ ಇರುತ್ತೆ. ಉದ್ಯೋಗಸ್ಥರಿಗೆ ಲಾಭ. ಹಿರಿಯರ ಆರೋಗ್ಯದ ಬಗ್ಗೆ ಎಚ್ಚರ ಇರಬೇಕು. ಗೃಹಿಣಿಯರಿಗೆ ಉತ್ತಮ ಆರೋಗ್ಯ ಇರುತ್ತೆ. ಉಳಿದವರಿಗೆ ಆರೋಗ್ಯದಲ್ಲಿ ಅನಿರೀಕ್ಷಿತ ತೊಂದರೆ ಎದುರಾಗಬಹುದು. ಹಣದ ಮುಗ್ಗಟ್ಟು ಕಾಡುತ್ತೆ ನಿಮಗೆ. ಬಂಧು ಜನರಿಂದ ತೊಂದರೆ ತಪ್ಪಿದ್ದೇ ಅಲ್ಲ. ಸ್ಥಿರ ಮನಸ್ಸು ಇಟ್ಟು ಮಾಡಿದ ಕೆಲಸಗಳಲ್ಲಿ ನಿಮಗೆ ಯಶಸ್ಸು ಪಕ್ಕಾ ದೊರೆಯುತ್ತೆ. ಸಹೋದ್ಯೋಗಿಗಳಿಂದ ಆಗಾಗ ಕಿರುಕುಳ ತೊಂದರೆಗಳು ಆಗ್ಬೋದು. ಜುಲೈ ತಿಂಗಳಿನ ಭವಿಷ್ಯ ನೋಡೋದಾದರೆ, ಉಲ್ಲಾಸದಾಯಕ ತಿಂಗಳಿದು. ಆದರೂ ಸಹ ಆಗಾಗ ಮಾನಸಿಕ ಖಿನ್ನತೆ ನಿಮಗೆ ಕಾಡ್ತಾನೇ ಇರುತ್ತೆ. ವಿದ್ಯಾರ್ಥಿಗಳಿಗೆ ಅನಿರೀಕ್ಷಿತ ಅವಕಾಶಗಳು ಒದಗಿ ಬರ್ತವೆ. ಹೆಚ್ಚಿನ ಪ್ರಗತಿಯನ್ನು ಮಾಡ್ಬೋದು, ಸಾಧಿಸ್ಬೋದು. ಧನಾರ್ಜನೆ ಸಾಧಾರಣವಾಗಿರುತ್ತೆ. ಗೃಹಿಣಿಯರಿಗೆ ಆರೋಗ್ಯ ಉತ್ತಮವಾಗಿರುತ್ತೆ. ಹಣದ ಹರಿವು ಸಾಧಾರಣವಾಗಿರುತ್ತೆ. ತೊಂದರೆ ಏನೂ ಆಗೋದಿಲ್ಲ. ಮಕ್ಕಳಿಂದ ಉತ್ತಮ ಪ್ರಗತಿ ಇರುತ್ತೆ. ಈಗ ನೀವು ಮನಸ್ಸಿನ ಖಿನ್ನತೆ ಹೋಗಲಾಡಿಸ್ಬೇಕಾದ್ರೆ ನೀವು ಹನುಮಾನ್ ಚಾಲೀಸವನ್ನು ಸದಾಕಾಲ ಪಠಿಸ್ತಾನೆ ಇರಬೇಕು. ಇದರಿಂದ ಉಲ್ಲಾಸ ಹೆಚ್ಚಾಗುತ್ತೆ. ಆಗಸ್ಟ್ ತಿಂಗಳ ಭವಿಷ್ಯ ನೋಡೋದಾದರೆ, ನಿರೀಕ್ಷಿತ ಫಲ ದೊರೆಯೋದು ಕಡಿಮೆ. ಯಾವುದೋ ವಿಷಯವನ್ನು ಮನಸ್ಸಲ್ಲಿ ಇಟ್ಕೊಂಡು ಇಡೀ ತಿಂಗಳು ಬಾಧೆ ಪಡ್ತೀರಾ. ಉದ್ಯೋಗಸ್ಥರಿಗೆ ಸಂಬಳ ಹೆಚ್ಚಳ ಸಂಭವ ಆಗುತ್ತೆ, ಅಂದರೆ ಬಡ್ತಿ ಆಗೋ ಸಾಧ್ಯತೆ ಇದೆ. ಗೃಹಿಣಿಯರಿಗೆ ಆರೋಗ್ಯ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ ಇರುತ್ತೆ. ಕರ್ತವ್ಯ ಫಲ ಅಧಿಕವಾಗಿ ಸಿಗುತ್ತೆ. ಕುಟುಂಬದೊಂದಿಗೆ ವಿಹರಿಸುವ ಯೋಗ ಇದೆ.
ಸೆಪ್ಟೆಂಬರಿನ ಭವಿಷ್ಯವನ್ನು ನೋಡೋದಾದರೆ ಈ ತಿಂಗಳು ಸಹ ನಿಮ್ಮದು ಮಾನಸಿಕ ತೊಳಲಾಟ ಮುಂದುವರಿಯುತ್ತೆ. ಹಣ ಬಂದ ಹಾಗೆ ಖರ್ಚು ಕೂಡ ಬರುತ್ತೆ. ಉಳಿದ ಹಾಗೆ ಶುಭದಾಯಕವಾದ ತಿಂಗಳು ಅಂತಲೇ ಹೇಳ್ಬೋದು. ಸಹೋದ್ಯೋಗಿಗಳಿಂದ ನಿಮ್ಗೆ ಬೆಂಬಲ ಸಿಗುತ್ತೆ, ಪದೋನ್ನತಿ ಸಿಗುವಂಥ ಅವಕಾಶ ಇದೆ. ವಿದ್ಯಾರ್ಥಿಗಳಿಗೆ ಪ್ರಗತಿ ಇದೆ, ಕಳತ್ರ ಯೋಗ ಇದೆ, ಕರ್ತವ್ಯ ಫಲ ಉತ್ತಮವಾಗಿ ಇರುತ್ತೆ ನಿಮಗೆ. ಅಕ್ಟೋಬರ್ ತಿಂಗಳು ವ್ಯವಹಾರಗಳು ಹಾಗೂ ಮಕ್ಕಳ ಬಗ್ಗೆ ಸದಾಕಾಲ ಎಚ್ಚರ ಇರಬೇಕು. ಭೂಮಿ ಆಸ್ತಿಯ ಧನ ಹೂಡಿಕೆಯಲ್ಲಿ ಯೋಚಿಸಿ ಮುಂದುವರಿಬೇಕು. ಶುಭ ಕಾರ್ಯಗಳಿಗಾಗಿ ವೃಥಾ ಸಂಚಾರ ಮಾಡ್ತೀರಿ. ಸಹೋದ್ಯೋಗಿಗಳಿಂದ ಸಹಕಾರ, ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ ಇದೆ. ಖರ್ಚು ಹೆಚ್ಚಾಗುವ ಸಂಭವವಿದೆ. ಗೃಹಿಣಿಯರಿಗೆ ಆರೋಗ್ಯ ತೊಂದರೆ ಕಾಣಿಸ್ಕೊಳ್ಬೋದು. ಹಣದ ಹರಿವು ಅಧಿಕ ಇದ್ದರೂ ಸಹ ಖರ್ಚು ಹಾಗೆ ಬರುತ್ತೆ. ಕರ್ತವ್ಯಕ್ಕೆ ತಕ್ಕ ಫಲ ಅಂತೂ ದೊರೆಯುತ್ತೆ. ಹೇಳಬೇಕು ಅಂದರೆ ಉತ್ತಮವಾದ ತಿಂಗಳು ಇದಾಗಿದೆ. ನವೆಂಬರ್ ತಿಂಗಳಲ್ಲಿ ಆರೋಗ್ಯದಲ್ಲಿ ಎಚ್ಚರ ಬೇಕು. ಯೋಜಿತ ಕಾರ್ಯಗಳಲ್ಲಿ ವಿಳಂಬ ಆಗ್ಬೋದು. ಭೂಮಿ ಆಸ್ತಿ ಹೂಡಿಕೆಯಲ್ಲಿ ಬುದ್ಧಿವಂತಿಕೆ ಬೇಕು. ಸಹೋದ್ಯೋಗಿಗಳ ಸಲಹೆಯಿಂದ ಉತ್ತಮ ಶುಭ ಆಗುತ್ತೆ ನಿಮಗೆ. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಆಗುತ್ತೆ. ಗೃಹಿಣಿಗಳಿಗೆ ಆರೋಗ್ಯದ ತೊಂದರೆ ಇರುತ್ತೆ. ಹಣದ ಹರಿವು ಸಾಧಾರಣ ಇರುತ್ತೆ. ವ್ಯವಹಾರಗಳಲ್ಲಿ ಧೈರ್ಯದಿಂದ ಉತ್ತಮ ಧನಲಾಭ ಆಗ್ಬೋದು. ಪಾಲ್ದಾರಿಕೆ ವ್ಯವಹಾರ ಬೇಡವೇ ಬೇಡ. ಸಹೋದ್ಯೋಗಿಗಳಲ್ಲಿ ಮಾತನಾಡುವ ವೇಳೆ ಎಚ್ಚರ ಇರಬೇಕು. ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ. ಗೃಹಿಣಿಯರಿಗೆ ಆರೋಗ್ಯ ಉತ್ತಮವಾಗಿರುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಇದೆ ಈ ಸರಿ. ಜನ್ಮಕುಂಡಲಿಯಿಂದ ಪರೀಕ್ಷೆ ಮಾಡ್ಕೊಂಡು ಬಿಟ್ಟು ವಿವಾಹಕ್ಕೆ ಪ್ರಯತ್ನವನ್ನು ಮಾಡಬಹುದು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ. ಈ ಭವಿಷ್ಯವು ಗ್ರಹಗತಿಗಳ ಗೋಚಾರ ಫಲಗಳ ಮೇಲೆ ಆಧಾರಿತವಾಗಿರ್ತಕ್ಕಂಥದ್ದು. ನೀವು ಯಾವುದೇ ಕ್ರಮ ತಗೊಳ್ಬೇಕಾದ್ರೆ ಮೊದಲು ಜನ್ಮಜಾತಕವನ್ನು ಪರಿಶೀಲಿಸಿಕೊಳ್ಳಲೇಬೇಕಾಗುತ್ತೆ.